Agni, forever on fire.
ರಾಜಭವನದ ಮೇಲೆ ರಾಜ್ಯ ಸರ್ಕಾರದಿಂದ ಪತ್ರಗಳ ಸರ ಸರಣಿ ಮುಂದುವರಿತಾ ಇದೆ, ಪತ್ರ ಸಮರ ಮುಂದುವರಿತಾ ಇದೆ. ರಾಜ್ಯಪಾಲರು ಪದೇ ಪದೇ ಪತ್ರ ಬರಿತಾ ಇದೆ ಅಂತ ಹೇಳಿ ಕಾಂಗ್ರೆಸ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ರಾಜಭವನ ರಾಜ್ಯ ಸರ್ಕಾರಕ್ಕೆ ನಿರಂತರವಾದಂಥ ಪತ್ರಗಳನ್ನು ಕಳಿಸ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನವರು ಇದರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಸಂಪುಟದ ಗಮನಕ್ಕೆ ಬಂದ ಮೇಲೆ ಉತ್ತರ ಕೊಡೋಣ ಅಂತ ಹೇಳಿ ಗೃಹ ಸಚಿವ ಡಾಕ್ಟರ್ ಜಿ parameshwar ಹೇಳಿದ್ದಾರೆ. ಸರ್ಕಾರ ಅಂದರೆ ಕ್ಯಾಬಿನೆಟ್, ಕ್ಯಾಬಿನೆಟ್ ಅಂದರೆ ಸರ್ಕಾರ, ಅಲ್ಲಿಗೆ ಗಮನಕ್ಕೆ ಬರಬೇಕಲ್ವೇ ಅಂತ ಹೇಳಿದ್ದಾರೆ. ಯಾರೋ ಏನೋ ಕೇಳಿದ್ರು ಅಂತ ಬರೆಯೋದಲ್ಲ, ಬರೆಯೋಕ್ಕೂ ಸಾಧ್ಯವಿಲ್ಲ, ರಾಜ್ಯಪಾಲರು ಅಧಿಕಾರಿಗಳಿಗೆ ಹಿಂಗೆಲ್ಲ ಬರೀಲಿಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನೊಂದು ಕಡೆ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ರಾಜ್ಯಪಾಲರು ಪ್ರೊಸೀಜರ್ ಫಾಲೋ ಮಾಡಲಿ ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ ಅಂತ ಹೇಳಿ D C M D K Shivakumar ಉತ್ತರ ಕೊಟ್ಟಿದ್ದಾರೆ.
ಗಳಿಗೂ ಕೊಡೋಣ, ಅದಕ್ಕೇನು ತಾಪತ್ರೆ ಇಲ್ಲ. ಆದ್ರೆ ಸಂಪುಟದ ಗಮನಕ್ಕೆ ಬಂದು ಉತ್ತರ ಕೊಡಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗಳಿಂದ ನೇರವಾಗಿ ಮಾಹಿತಿ ತರಿಸ್ಕೊಂಡು ಚೀಫ್ ಸೆಕ್ರೆಟರಿ ಅವರು ರಿಪ್ಲೈ ಮಾಡ್ತಕ್ಕಂಥದ್ದು ಎಲ್ಲ ಆಗಿದೆ ಅಂತೇಳಿ ನೀವು ಯಾವುದೇ ರಾಜ್ಯಪಾಲರು ಬರೆದ ಪತ್ರಗಳಿಗೆ ಸರ್ಕಾರದ ಗಮನಕ್ಕೆ ತಂದು ರಿಪ್ಲೈ ಮಾಡಿ ಅಂತ ತೀರ್ಮಾನ ಮಾಡಿದ್ದಾರೆ. ಹೌದು, ಗಮನಕ್ಕೆ ಎಲ್ಲರೂ ಸರ್ಕಾರದ ಗಮನಕ್ಕೆ, ಸರ್ಕಾರ ಅಂದ್ರೆ ಕ್ಯಾಬಿನೆಟ್, ಅದು ಗಮನಕ್ಕೆ ಬರ್ಬೇಕಲ್ಲ. ಎಲ್ಲೋ ಒಂದು ತೆರೆಮರೆಯಲ್ಲಿ ಯಾರ್ದೋ ಇನ್ಫಾರ್ಮೇಶನ್ ತಗೊಂಡು ಯಾರೋ ಕಳ್ಸೋದು, ಯಾರೋ ಬರೆಯೋದು ಆಗೋದು ಬೇಡ. Let it be brought to the notice of the government. ಅಲ್ಲ, ಎಲ್ಲ ಕ್ಯಾಬಿನೆಟಿಗೆ ಬಂದ್ಮೇಲೆ ಕ್ಯಾಬಿನೆಟ್ ತೀರ್ಮಾನ ಮಾಡುತ್ತೆ. ಈ ಮಾಹಿತಿ ಅವ್ರಿಗೆ ಕೊಡೋದು ಅಗತ್ಯ ಇಲ್ಲ ಅಂದ್ರೆ ಅಗತ್ಯ ಇಲ್ಲ, ಕೊಡೋದಿಲ್ಲ. ಇಲ್ಲ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತೀವಿ. ಆ ತೀರ್ಮಾನ ಯಾರು ಮಾಡೋದು? ಚೀಫ್ ಸೆಕ್ರೆಟರಿ ಮಾಡೋದಲ್ಲ. ಚೀಫ್ ಸೆಕ್ರೆಟರಿ ಒಬ್ಬ ಅಧಿಕಾರಿ. ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೊಡಿ, ಅದನ್ನ ನಾವು ಬೇಡ ಅಂತ ಹೇಳೋದಿಲ್ಲ.
ರಾಜ್ಯಪಾಲರು ನೇರವಾಗಿ ಯಾವುದೋ ಒಂದು ಅಧಿಕಾರಿಗೆ ಬರೆಯುವಂಗಿಲ್ಲ. ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಬರಿಬೇಕಾಗ್ತದೆ. ಮುಖ್ಯಮಂತ್ರಿಗೆ ಬರೆದ ಮೇಲೆ ಮುಖ್ಯಮಂತ್ರಿಗಳು ಅದನ್ನು ಇದು ಮಾಡಬೇಕಾಗ್ತದೆ. ಪ್ರೊಸೀಜರ್ ರಾಜ್ಯಪಾಲರಿಗೂ ಗೊತ್ತಾಗಬೇಕಾಗ್ತದೆ. ರಾಜ್ಯಪಾಲರು ಕೆಲವೊಂದು ಕಡೆ ನೇರವಾಗಿ ಯಾವುದೋ ಒಂದು ಅಧಿಕಾರಿಗೆ ಬರೆದು ಮಾಹಿತಿ ಕೇಳುವಂಥದ್ದು ಅವ್ರಿಗೆ ಇಲ್ಲ. ಅದನ್ನು ಕಾನೂನುಬದ್ಧವಾಗಿ ಏನು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಪ್ರಕಾರ ರಾಜ್ಯಪಾಲರು ನಡ್ಕೊಳ್ಬೇಕು. ಅದನ್ನು ನಾವು ಸ್ಪೆಸಿಫೈ ಮಾಡ್ತಾ ಇದ್ದೀವಿ.
ನಡ್ಕೊಳ್ತಿಲ್ಲ, ಇಷ್ಟು ದಿನ ನಡ್ಕೊಂಡಿಲ್ಲ ಅಂತ ಸರ್.
ಹಾಂ, ಸ್ವಲ್ಪ ಹೊಡಿತಾ ಇದ್ರು ಹಂಗೆ ಗಾಡಿ.
ಇಷ್ಟು ದಿನ ನಡ್ಕೊಂಡಿಲ್ಲ ರಾಜ್ಯಪಾಲರು.
ಪ್ರೊಸೀಜರ್ ಇದೆ. ಗವರ್ನರ್ ಆಫೀಸ್ಗೆ ಲೆಟರ್ ಹೋಗ್ಬೇಕಾದ್ರೆ ಚೀಫ್ ಸೆಕ್ರೆಟರಿ ಹೋಗ್ಬೇಕು. ಚೀಫ್ ಸೆಕ್ರೆಟರಿ ಹೋಗ್ಬೇಕಾದ್ರೆ ಮಿನಿಸ್ಟರ್, ಈಗ ನನಗೆ ನನಗೂ ಬಂದಿತ್ತು ಒಂದು ಫೈಲು, ನನಗೂ ಇದ್ರದ್ದು ಯಾವುದೋ ಒಂದು ಡಿನೋಟಿಫಿಕೇಶನ್ ಫೈಲ್ ಬಂದಿತ್ತು, ರೀಡು ಫೈಲು ಡಿನೋಟಿಫಿಕೇಶನ್. ನಾನು ನಮ್ಮ ಸೆಕ್ರೆಟರಿ ಕ ನನಗೆ ಕಳಿಸಿದ್ರು. ನಾನು ಕ್ಯಾಬಿನೆಟಲ್ಲಿ ಹಿಂದೆ ತೀರ್ಮಾನ ಆಗಿದೆ, ನಾನು ಅದಕ್ಕೆ ಉತ್ತರ ಕೊಡೋಕ್ಕಾಗ್ತದಾ? ನಾನು have to bring to the notice of the chief minister. ಅದು ಹಿಂದೆ ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿದೆ, ಏನು ಮಾಡಬೇಕು, ಅದಕ್ಕೊಂದು ಸಬ್ ಕಮಿಟಿ ತೀರ್ಮಾನ ಮಾಡಿದೆ. ಅದಕ್ಕೆಲ್ಲ ನಾನು ಹಂಗಂತ ಏಕ್ದಮ್ ನಾನು ಚೀಫ್ ಮಿನಿಸ್ಟರ್ ಗಮನಕ್ಕೆ ತರದೆ, ಕ್ಯಾಬಿನೆಟ್ ಗಮನಕ್ಕೆ ತರದೆ ಮಾಡೋಕ್ಕಾಗ್ತದಾ? ನನಗೂ ಬಿಸ್ನೆಸ್ ಆಫ್ ರೂಲ್ಸ್ ಬಗ್ಗೆ ಸ್ವಲ್ಪ ಸಣ್ಣ ಪಣ್ಣ ನಾಲೆಜ್ ಇದೆ. ಅಷ್ಟು ವಿದ್ಯಾವಂತ ಇಲ್ಲದೆ ಹೋದ್ರು, ಬುದ್ಧಿವಂತ ಇಲ್ಲದೆ ಹೋದ್ರು, ಪ್ರಜ್ಞಾವಂತಿಕೆ ಮಾತ್ರ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಆದರೆ ಒಂದು ಸರ್ಕಾರಕ್ಕೆ ಕಿರುಕುಳ ಕೊಡಬೇಕು, ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ದಿನನಿತ್ಯ ಪತ್ರ ಪತ್ರಗಳು ಬರೆಯೋ ಬರೆಯತಕ್ಕಂಥದ್ದು ಮತ್ತು ಅನಾವಶ್ಯಕವಾಗಿ ಈ ರೀತಿ ಪತ್ರ ವ್ಯವಹಾರ ಮಾಡ್ತಕ್ಕಂಥದ್ದು ರಾಜ್ಯಪಾಲರು ಮಾಡಬಾರ್ದು. ಸೊ ಆ ಆ ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಒಂದು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದಕ್ಕೆ ಅದು ಅಧಿಕಾರಿಗಳಿಗೆ ಸಮಸ್ಯೆಗಳಾಗ್ತದೆ. ಅದಕ್ಕೆ ಅದು ಸಚಿವ ಸಂಪುಟದ ಮುಂದೆ ಬಂದು ಆಮೇಲೆ ಹೋಗ್ತಕ್ಕಂಥದ್ದಕ್ಕೆ ಆ ಥರ ಒಂದು ತೀರ್ಮಾನ ತಗೊಂಡಿದೆ. ಮತ್ತು ರಾಜ್ಯಪಾಲರು ಕೂಡ ಅರ್ಥ ಮಾಡ್ಕೋಬೇಕು, ಒಂದು ರಾಜಕೀಯ ಉದ್ದೇಶದಿಂದ ಅವರು ಕೆಲಸ ಮಾಡಬಾರ್ದು, ಸಂವಿಧಾನ ಎತ್ತಿಡಿಬೇಕು ಮತ್ತು ಗೌರವಯುತವಾಗಿ ನಡ್ಕೋಬೇಕು, ಅದು ಭಾಳ ಮುಖ್ಯ. ಮತ್ತು ಸರ್ಕಾರದ ಜೊತೆ ಕೈ ಜೋಡಿಸಿ, ಸರ್ಕಾರದ ಜೊತೆ ಇಂಗ್ಲೀಷಲ್ಲಿ ಹೇಳ್ತಾರೆ ಫ್ರೆಂಡ್, ಫಿಲಾಸಫರ್ ಆ್ಯಂಡ್ ಗೈಡ್, ಆ ಥರ ಇರಬೇಕು. ಆದರೆ ಇಲ್ಲಿ ದುರದೃಷ್ಟವಶಾತ್ ನಮ್ಮ ರಾಜ್ಯಪಾಲರು ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಬಿ ಜೆ ಪಿಯ ಕೇಂದ್ರ ಸರ್ಕಾರದಿಂದ ಬೇರೆ ಬೇರೆ ವಿರೋಧ ಪಕ್ಷಗಳ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾವ ರೀತಿ ರಾಜ್ಯಪಾಲರು ನಡ್ಕೊಳ್ತಾ ಇದ್ದಾರೆ, ತಮಿಳುನಾಡು, ಕೇರಳ, ವೆಸ್ಟ್ ಬೆಂಗಾಲು, ದೆಹಲಿ ಎಲ್ಲ ಕಡೆ ತಾವು ಗಮನಿಸಿದ್ರೆ ಎಲ್ಲ ಭಾಳ ಒಂದು ಅತ್ಯಂತ ಬೇಜವಾಬ್ದಾರಿತನ ಬೇಜವಾಬ್ದಾರಿ ಬೇಜವಾಬ್ದಾರಿತನದಿಂದ ರಾಜ್ಯಪಾಲರು.